ಇತ್ತೀಚೆಗೆ ನಡೆದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸ್ಪರ್ಧಾತ್ಮಕ ಪರೀಕ್ಷೆಯ ವೇಳೆ ಸಿಂಧನೂರು ಸರ್ಕಾರಿ ಕಾಲೇಜಿನಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ವಿಳಂಬ ಮಾಡಿದ್ದಲ್ಲದೆ ಪ್ರಶ್ನೆ ಪತ್ರಿಕೆ ಬಂಡಲ್ ಪರೀಕ್ಷೆಯ ಮುಂಚೆ ಓಪನ್ ಮಾಡಲಾಗಿತ್ತು. ಹಾಗಾಗಿ ಪರೀಕ್ಷೆಯನ್ನು ತಕ್ಷಣ ಮರು ಪರೀಕ್ಷೆ ನಡೆಸಬೇಕೆಂದು ವಿಧಾನ ಪರಿಷತ್ ಸದಸ್ಯ ಶಶೀಲ್ ಜಿ ನಮೋಶಿ ಆಗ್ರಹಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಶ್ನೆ ಪತ್ರಿಕೆಯ ಬಂಡಲ್ ಪರೀಕ್ಷೆಗೂ ಮುಂಚೆ ಓಪನ್ ಮಾಡಿದ್ದು ಏಕೆ ಎಂದು ಕೇಳಿದ ಪರೀಕ್ಷಾರ್ಥಿಗಳ ಮೇಲೆ ಅಧಿಕಾರಿಗಳು ಎಫ್ಐಆರ್ ದಾಖಲಿಸಿ ಅಧಿಕಾರಿಗಳ ತಪ್ಪನ್ನು ಮುಚ್ಚಿಕೊಳ್ಳುವ ಪ್ರಯತ್ನ ಮಾಡಲಾಗಿದೆ. ಇದನ್ನೇ ಮುಖ್ಯಮಂತ್ರಿಗಳಿಂದ ಪರೀಕ್ಷಾ ಕೇಂದ್ರದಲ್ಲಿ ಯಾವುದೇ ಘಟನೆ ನಡೆದಿಲ್ಲವೆಂದು ಸುಳ್ಳು ಹೇಳಿಸಿದ್ದಾರೆ. ಇದರಲ್ಲಿ ಅಧಿಕಾರಿಗಳ ತಪ್ಪಾಗಿದ್ದು ಸಿಸಿಟಿವಿ ದೃಶ್ಯದಲ್ಲಿ ಸೆರೆಯಾಗಿದೆ. ಇದನ್ನು ಪರಿಶೀಲಿಸಬೇಕಿತ್ತು ಎಂದು ಪ್ರಶ್ನಿಸಿದರು.
ತೊಂಬತ್ತೇಳು ಪಿ ಡಿ ಒಗಳ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತೊಂಬತ್ತೇಳು ಪಿ ಡಿ ಒಗಳ K P S C exam ಮುಖಾಂತರ ಬೇರೆ ಬೇರೆ ಜಿಲ್ಲೆಯಲ್ಲಿ ಆ ಪರೀಕ್ಷಾ ಕೇಂದ್ರಗಳನ್ನು ಮಾಡಿದರು. ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ವಿದ್ಯಾರ್ಥಿಗಳು ಹೋಗಿ ಈ ಪರೀಕ್ಷಾ ಬರೆಯುವಂಥದ್ದು. ಸಿಂಧನೂರಲ್ಲಿ ಒಂದು ಘಟನೆ ನಡೆದಿದೆ ಈ ಪರೀಕ್ಷಾ ಕೇಂದ್ರಗಳಲ್ಲಿ. ಈ ಪರೀಕ್ಷಾ ಕೇಂದ್ರದಲ್ಲಿ ಆ ಪರೀಕ್ಷಾ ಕೇಂದ್ರ ಒಂದು ಪ್ರೈವೇಟ್ ಸ್ಕೂಲಲ್ಲಿ ನಡೀತದೆ, ಪ್ರೈವೇಟ್ ಕಾಲೇಜಲ್ಲಿ ನಡೀತದೆ. ಗೌರ್ಮೆಂಟ್ ಇನ್ಸ್ಟಿಟ್ಯೂಷನಲ್ಲಿ ಮಾಡಬೇಕಾಗಿತ್ತು ಒಂದು. ಆಮೇಲೆ ಈ ಥರ ಪ್ರಶ್ನೆ ಪತ್ರಿಕೆಗಳ ತೊಗೊಂಬರ್ಬೇಕಾದ್ರೆ ಯಾರು ಒಬ್ಬ ಅಧಿಕಾರಿ ತೊಗೊಂಬಂದು ಅವ್ರ ಜೊತೆಗೆ ಎಲ್ಲ ರೀತಿಯ ಸೆಕ್ಯೂರಿಟಿ ಇದ್ದು ಅಲ್ಲಿ ತಂದು ಕೊಡುವಂಥದ್ದು. ಯಾವ ಸೆಕ್ಯೂರಿಟಿ ಇಲ್ಲ, ಒಬ್ಬ ಡ್ರೈವರ್ ತೊಗೊಂಬರ್ತಾನದು, ಅದು ಪ್ರೈವೇಟ್ ವ್ಯಾನ್ದಲ್ಲಿ. ಈ ತೊಂಬತ್ತೇಳು ಪಿ ಡಿ ಒ ಹುದ್ದೆಗಳಿಗೆ ಕೆ ಪಿ ಎಸ್ ಸಿಯಿಂದ ಪರೀಕ್ಷೆ ನಡೆದಂಥ ಘಟನೆ ನಾನು ಮೊನ್ನೆ ಹನ್ನೆರಡನೇ ತಾರೀಕಿಗೆ ನಾನು ಈ ಪ್ರಶ್ನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳಿದ್ದೆ. ಇದರಲ್ಲೇನು ಉತ್ತರ ಕೊಟ್ಟಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಉತ್ತರ ಸತ್ಯಕ್ಕೆ ದೂರವಾದದ್ದು, ಯಾವುದೂ ಸತ್ಯಾಂಶ ಇಲ್ಲ ಇದರಲ್ಲಿ. ಸುಳ್ಳು ಉತ್ತರನ ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಕೊಟ್ಟು ಇವತ್ತು ಈ ಒಂದು ಈ ಒಂದು ನಡೆದಂಥ ಹಗರಣ ಅಲ್ಲಿನ ಅಧಿಕಾರಿಗಳು ಮುಚ್ಚಾಕುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಇದರ ಒಂದು ಸ್ವಲ್ಪ ವಿವರ ಹೇಳಬೇಕಂದ್ರೆ, ಎಂಟುನೂರ ನಲವತ್ತು ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆ ಬರಿ ಬರಿತಾ ಇದ್ದಾರೆ, ಏಯ್ಟ್ ಹಂಡ್ರೆಡ್ ಆ್ಯಂಡ್ ಫಾರ್ಟಿ. ಪ್ರತಿ ರೂಮಲ್ಲಿ ಇಪ್ಪತ್ತ್ನಾಲ್ಕು ವಿದ್ಯಾರ್ಥಿಗಳಿದ್ದಾರೆ.
ಅಲ್ಲಿ ಗೊಂದಲ ಆಗಿದ್ದೇನು ಅಂತದಂದರೆ, ಅಥವಾ ನಿಯಮ ಹೇಗಿದೆ ಅಂತದಂದರೆ, ಒಂಬತ್ತು ಗಂಟೆಗೆ ಬೆಲ್ ಮಾಡ್ತಾರೆ, ನೀವೆಲ್ಲರೂ ಅಲ್ಲಿ ತಯಾರಾಗಿ ಬರಬೇಕು ಅಂಥೇಳಿ. ಒಂಬತ್ತು ನಲವತ್ತೈದಕ್ಕೆ ಅಂದರೆ ಕೆಲವು ಒ ಎಮ್ ಆರ್ ಕೊಡುವಂಥ ಎಕ್ಸಾಮ್ಸು ಇದ್ದಾವೆ. ಆ ಒ ಎಮ್ ಆರ್ ಕೊಡುವಂಥದ್ದು ಸಾಯಂಕಾಲ ಕೊಡಬೇಕಾಗಿತ್ತು, ಮಧ್ಯಾಹ್ನದ ಪರೀಕ್ಷೆಯಲ್ಲಿ ಕೊಡಬೇಕಾಗಿತ್ತು. ಬೆಳಗ್ಗೆಯಲ್ಲಿ ಕೂಡ ಕೆಲವು ಒ ಎಮ್ ಆರ್ ಇದನ್ನು ಕೊಟ್ಟಿದ್ದಾರೆ ಒಂದು. ಆಮೇಲೆ ಭಾಳ ಮುಖ್ಯವಾಗಿ ಭಾಳ ಮುಖ್ಯವಾಗಿ ಒಂದು ಹತ್ತನ್ನೆರಡು ಕೊಠಡಿಗಳಲ್ಲಿ ಟೆನ್ ಟು ಟ್ವೆಲ್ವ್ ರೂಮ್ಸ್ ಇಲ್ಲ ಇಲ್ಲ ಬರಲ್ಲ ಇಲ್ಲ ಹತ್ತನ್ನೆರಡು ರೂಮ್ಗಳಲ್ಲಿ ಹತ್ತು ಗಂಟೆ ಇಪ್ಪತ್ತು ಇಪ್ಪತ್ತೈದು ನಿಮಿಷದವರೆಗೆ ಏನೂ ಕೊಡದೇ ಇರುವಂಥ ಕಾರಣದಿಂದ ಅವರು ಅಲ್ಲಿ ಎಕ್ಸಾಮಿನೇಷನ್ ಇನ್ ಇನ್ವಿಜಿಲೇಟರ್ ಕೇಳ್ತಾರೆ, ಯಾಕ್ರಿ ನಮ್ಮ ಆನ್ಸರ್ ಸ್ಕ್ರಿಪ್ಟ್, ನಮ್ಮ ಕ್ವಶನ್ ಪೇಪರ್ ಆನ್ಸರ್ ಸ್ಕ್ರಿಪ್ಟ್ ಇನ್ನೂ ಕೊಟ್ಟಿಲ್ಲ ಅಂತ. ನಾ ಏನು ಮಾಡ್ರಿ, ಸೂಪರ್ವೈಸರ್ ಕೇಳ್ರಿ ಅಥವಾ ಆ ಚೀಫ್ ಕೇಳ್ರಿ ಅಂತ ಹೇಳ್ತಾರೆ ಅವರು. ಸೂಪರ್ವೈಸರ್ ಕೇಳ್ರಿ, ಚೀಫ್ ಕೇಳ್ರಿ ಅಂತ ಹೇಳ್ತಾರೆ. ಇನ್ನೊಂದೇನಂತಂದರೆ, ಕೆ ಪಿ ಎಸ್ ಸಿ ಹಾಕಿದಂಥ ಒಂದು ನಿಯಮದ ಪ್ರಕಾರ ಅವರು ನೈನ್ ಫಿಫ್ಟಿ ಫೈವ್ಗೆ ಐದು ನಿಮಿಷ ಮೊದಲು ಆ ಬಂಡಲನ್ನು ಒಡಿಬೇಕು. ಆ ಬಂಡಲ್ ಒಡೆದಿದ್ದ ಬಂಡಲನ್ನು ವಿದ್ಯಾರ್ಥಿಗಳ ಮುಂದೆ ಇಬ್ಬರು ವಿದ್ಯಾರ್ಥಿಗಳು ಮತ್ತು ಅಲ್ಲಿ ಇದ್ದಂಥ ಅಧಿಕಾರಿಗಳು, ಇನ್ವಿಜಿಲೇಟರ್ ಇರಲಿ ಮತ್ತಾರೇ ಇರಲಿ, ಅವರು ಅವರು ಸೈನ್ ಮಾಡಿ ಅದನ್ನು ಕೊಡಬೇಕು. ಗೊತ್ತಾಯ್ತಾ sir?
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.